ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೂರ್ಯಪುತ್ರನಾದ ಶನಿದೇವನಿಗೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಭಯಪಡ್ತಾರೆ. ಶನಿದೇವನದ್ದು ಕೋಪದ ಸ್ವಭಾವ. ಆತ ಇತರೆ ಗ್ರಹಗಳಿಗೆ ತೊಂದರೆಯನ್ನುಂಟು ಮಾಡ್ತಾನೆಂದು ಹೆದರುವುದುಂಟು. ಆದರೆ ಶನಿಗೂ ಕೂಡ ಭಯಪಡುವ ಗುಣವಿದೆ. ಈತನೂ ಕೂಡ ಕೆಲವು ವ್ಯಕ್ತಿಗಳಿಗೆ, ವಸ್ತುಗಳಿಗೆ ಹೆದರುತ್ತಾನೆ. ಶನಿ ಯಾವಾಗಲೂ ನ್ಯಾಯವನ್ನೇ ಅನುಸರಿಸುವವನು. ಆದ್ದರಿಂದ ಪರಶಿವನು ಶನಿಯನ್ನ ನವಗ್ರಹಗಳ ನ್ಯಾಯಾಧೀಶನನ್ನಾಗಿ ಮಾಡಿರುವುದು. ಇಡೀ ಜಗತ್ತೇ ಶನಿದೇವರಿಗೆ ಭಯಪಡುವಾಗ ಸ್ವತಃ ಶನಿಯೇ ಹನುಮಂತನನ್ನ ನೋಡಿದ್ರೆ ಭಯ ಬೀಳುತ್ತಾನೆ ಎನ್ನುವುದು ನಮಗೆಲ್ಲ ತಿಳಿದಿರುವ ವಿಚಾರ. ಶನಿ ಮತ್ತು ಹನುಮಂತನ ನಡುವಿನ ಸಮರದ ಬಗ್ಗೆ ಕೇಳಿದ್ದೀರಾ? ಶನಿಯು ಹನುಮಂತನನ್ನ ನೋಡಿ ಹೆದರಲು ಕಾರಣವೇನು? ಶನಿ ಮತ್ತು ಹನುಮಂತನಿಗೆ ಸಂಬಂಧಿಸಿದ ಈ ಕಥೆಯನ್ನ ನೀವು ತಿಳಿಯಲೇಬೇಕು. ಶನಿದೇವನಿಗೆ ಹನುಮಂತನನ್ನ ಕಂಡ್ರೆ ಯಾಕೆ ಅಷ್ಟೊಂದು ಭಯ? ಶನಿಯು ಹನುಮಂತನ ಮೇಲೆ ತನ್ನ ವಕ್ರದೃಷ್ಟಿಯನ್ನ ಬೀರಲು ಹೋದಾಗ ಹನುಮಂತನು ಮಾಡಿದ್ದೇನು ಗೊತ್ತಾ? ಮತ್ತೆ ಹನುಮಂತನು ಕೊಟ್ಟಂತ ಕಾಟಕ್ಕೆ ನಿನ್ನ ಸಹವಾಸವೇ ಬೇಡ ಅಂತ ಶನಿದೇವನೇ ಹೆದರಿ ಓಡಿ ಹೋಗಿದ್ದೇಕೆ? ಅಷ್ಟಕ್ಕೂ ಹನುಮಂತನ ಭಕ್ತರಿಗೆ ಶನಿದೇವನು ಕಷ್ಟವನ್ನ ಕೊಡೋದಿಲ್ಲ ಅಂತ ಹೇಳುವುದರ ಹಿಂದೆ ಇರುವ ಕಾರಣವೇನು? ಈ ರೀತಿ Shanideva ಮತ್ತು ಹನುಮಂತನ ಒಪ್ಪಂದದ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ Hanuman ಅಂತ ಕಮೆಂಟ್ ಮಾಡಿ. ಒಂದು ಕಥೆಯ ಪ್ರಕಾರ ಶನಿ ಬಾಲ್ಯದಲ್ಲೇ ಕಪ್ಪಾಗಿರುತ್ತಾನೆ. ಇದು ಆತನ ತಂದೆಯ ಅಸಮಾಧಾನಕ್ಕೆ ಕಾರಣವಾಗಿರುತ್ತದೆ. ಇದೇ ಕಾರಣ ಶನಿ ತನ್ನ ಬಾಲ್ಯದಲ್ಲೇ ಮನೆಯಿಂದ ಹೊರಬಂದು ತನ್ನ ಶಕ್ತಿಯಿಂದ ಗ್ರಾಮವೊಂದರಲ್ಲಿ ಜನರಿಗೆ ತೊಂದರೆ ಕೊಡುತ್ತಾನೆ. ಅಲ್ಲಿನ ಜನರು ಶನಿಗೆ ನೀರು ಕುಡಿಯಲು ಬಿಟ್ಟಿರುವುದಿಲ್ಲ. ಇದರಿಂದ ಕೋಪಗೊಂಡು ಗ್ರಾಮಕ್ಕೆ ಬೆಂಕಿಯನ್ನು ಹಚ್ಚುತ್ತಾನೆ. ಜನರೆಲ್ಲರೂ ಶನಿಯನ್ನ ಕೊಲ್ಲುವುದಕ್ಕೆ ಸುತ್ತುವರಿದ ಸಂದರ್ಭದಲ್ಲಿ ಹನುಮಂತನು ಬಂದು ಆತನನ್ನ ರಕ್ಷಿಸಿ ಮನೆಗೆ ಹೋಗುವಂತೆ ಬುದ್ಧಿಮಾತು ಹೇಳುತ್ತಾನೆ. ಆದರೆ ಇದನ್ನ ಕೇಳದ ಶನಿಯು ಹನುಮಂತನ ಮೇಲೆಯೇ ಜಗಳ ಮಾಡೋಕೆ ಶುರು ಮಾಡುತ್ತಾನೆ. ಇಬ್ಬರ ನಡುವೆ ಯುದ್ಧ ಆರಂಭವಾಗುತ್ತದೆ. ನಂತರ ಆಂಜನೇಯ ತನ್ನ ಬಾಲದಿಂದ ಸುತ್ತಿ ಎಸೆಯುತ್ತಾನೆ. ಅಂದಿನಿಂದ ಭಗವಾನ್ ಹನುಮಂತನನ್ನ ಕಂಡ್ರೆ ಶನಿಗೆ ಭಯವೆಂದು ಕತೆಗಳು ಹೇಳುತ್ತವೆ. ಒಮ್ಮೆ ಹನುಮಂತನು ಒಂದು ಪರ್ವತದ ಮೇಲೆ ಕುಳಿತು ಶ್ರೀರಾಮನ ಧ್ಯಾನ ಮಾಡುತ್ತಿದ್ದನು. ಅದೇ ಸಮಯದಲ್ಲಿ ಶನಿಯು ತನ್ನ ವಕ್ರದೃಷ್ಟಿಯನ್ನ ಯಾರ ಮೇಲೆ ಬೀರಲಿ ಅಂತ ಚಿಂತಿಸುತ್ತಿದ್ದ ಅದೇ ಪರ್ವತದ ಮೇಲೆ ಓಡಾಡುತ್ತಿದ್ದನು. ಆಗ ಅಲ್ಲೇ ಕುಳಿತಿದ್ದಂಥ ಹನುಮಂತನನ್ನು ಕಂಡು ಶನಿದೇವನು ಹನುಮಂತನ ಹತ್ತಿರಕ್ಕೆ ಬರುತ್ತಾನೆ. ಧ್ಯಾನದಲ್ಲಿ ಮುಳುಗಿದ್ದಂತಹ ಹನುಮಂತನನ್ನ ಕಂಡು ಶನಿದೇವನು ಹನುಮಂತ ಎಂದನು. ಆಗ ಹನುಮಂತನು ಶನಿಯ ಕಡೆಗೆ ತಿರುಗಿ ನೋಡಿ ಎದ್ದು ನಿಂತನು. ನಾನೀಗ ನಿನ್ನ ಮೇಲೆ ನನ್ನ ವಕ್ರದೃಷ್ಟಿಯನ್ನ ಬೀರಲು ಬಂದಿದ್ದೇನೆ ಹನುಮಂತ. ಇಂದಿನಿಂದ 7.5 ವರ್ಷಗಳವರೆಗೆ ನನ್ನ ಪ್ರಭಾವ ನಿನ್ನ ಮೇಲೆ ಇರುತ್ತದೆ. ಆದ್ದರಿಂದ ನಾನೀಗ ನಿನ್ನ ದೇಹದಲ್ಲಿ ಪ್ರವೇಶ ಮಾಡಬೇಕಿದೆ ಎಂದನು. ಅದಕ್ಕೆ ಹನುಮಂತನು, ನಿನಗೆ ನಮಸ್ಕರಿಸುತ್ತೇನೆ ಸೂರ್ಯಪುತ್ರ Shanideva, ಕ್ಷಮೆ ಇರಲಿ, ನೀವು ನನ್ನ ಶರೀರದ ಮೇಲೆ ಪ್ರವೇಶ ಮಾಡಲು ಸಾಧ್ಯವಿಲ್ಲ ಎಂದನು. ಆಗ ಶನಿಯು ಕೋಪಗೊಂಡು, ನಿನಗೆ ನನ್ನ ಸಾಮರ್ಥ್ಯದ ಮೇಲೆ ಅನುಮಾನವಿದೆಯೇ ಹನುಮಂತ ಎಂದನು. ಅದಕ್ಕೆ ಹನುಮಂತನು, ನೀವು ಎಲ್ಲ ರೀತಿಯಲ್ಲೂ ಸಾಮರ್ಥ್ಯವನ್ನು ಹೊಂದಿದ್ದೀರಿ Shanideva, ಆದರೆ ಇಲ್ಲಿ ಸಮಸ್ಯೆ ಏನೆಂದರೆ ನನ್ನಲ್ಲಿ ಈಗ ಎಲ್ಲಿಯೂ ಕೂಡ ಜಾಗವಿಲ್ಲ. ನನ್ನ ಭುಜಗಳ ಮೇಲೆ ನಿಮಗೆ ಜಾಗ ಕೊಡೋಣವೆಂದರೆ ಅದೇ ಭುಜಗಳ ಮೇಲೆ ರಾಮ ಲಕ್ಷ್ಮಣರನ್ನ ಹೊತ್ತೊಯ್ಯಬೇಕು. ಕೈಗಳ ಮೇಲೆ ಜಾಗ ಕೊಡೋಣವೆಂದರೆ ಅದೇ ಕೈಗಳಿಂದ ನನ್ನ ರಾಮನ ಸೇವೆ ಮಾಡಬೇಕಿದೆ. ಇನ್ನು ಕಾಲುಗಳಂತೂ ರಾಮ ಸೇತುವೆಯನ್ನು ನಿರ್ಮಿಸುವಾಗ ತುಂಬ ಅವಶ್ಯಕ ಹೋಗಲಿ. ನನ್ನ ಹೃದಯದಲ್ಲಾದರೂ ಜಾಗ ಕೊಡೋಣವೆಂದರೆ ಅಲ್ಲಿ ಸೀತಾಮಾತೆಯು ನನ್ನ ರಾಮನೊಂದಿಗೆ ವಾಸಿಸುತ್ತಿದ್ದಾರೆ, ಅಲ್ಲಿ ಮತ್ತೊಬ್ಬರಿಗೆ ಜಾಗವಿಲ್ಲ. ಈ ರೀತಿ ನನ್ನ ತನು ಮನ ಕಣಕಣದಲ್ಲೂ ಪ್ರಭು ಶ್ರೀರಾಮನೇ ಇರುವಾಗ ನಾನು ನಿಮಗೆ ಎಲ್ಲಿ ಜಾಗ ಕೊಡಲಿ Shanideva ಎಂದನು. ಇದಕ್ಕೆ ಕೇಳಿದ Shanideva ಕೋಪಗೊಂಡು, ನಿನಗೆ ನೆನಪಿರಲಿ ಹನುಮಂತ, ನನ್ನ ಕೋಪದಿಂದ ಮನುಷ್ಯರಲ್ಲೇ ಅಲ್ಲ ದೇವಾನುದೇವತೆಗಳು ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಒಮ್ಮೆ ನನ್ನ ವಕ್ರದೃಷ್ಟಿ ಯಾರ ಮೇಲಾದರೂ ಬಿದ್ದರೆ ನಾನು ಮೊದಲ 2.5 ವರ್ಷ ತಲೆಯ ಮೇಲೆ ಕೂತು ಅವರ ಬುದ್ಧಿಯನ್ನ ಕಡಿಮೆ ಮಾಡಿ ಅವರನ್ನ ಮೂರ್ಖರನ್ನಾಗಿ ಮಾಡುತ್ತೇನೆ. ಮುಂದಿನ 2.5 ವರ್ಷ ಅವರ ಹೊಟ್ಟೆಯ ಭಾಗದಲ್ಲಿ ಕುಳಿತು ಅವರ ಶರೀರವನ್ನು ಹಾಳು ಮಾಡಿ ಅನೇಕ ಸಂಕಷ್ಟಗಳನ್ನು ಕೊಡುತ್ತೇನೆ. ಕೊನೆಯ 2.5 ವರ್ಷ ಕಾಲಿನಲ್ಲಿ ಕೂತು ಅವರು ಅಲೆದಾಡುವ ಹಾಗೆ ಮಾಡಿ ಅವರ ಧನ ಸುಖ ನೆಮ್ಮದಿಯನ್ನೆಲ್ಲ ಕಿತ್ತುಕೊಂಡು ಪೂರ್ತಿಯಾಗಿ ದರಿದ್ರರನ್ನಾಗಿ ಮಾಡಿ ಅವರನ್ನ ಬಿಟ್ಟು ಬಿಡ್ತೇನೆ. ಸಿದ್ಧನಾಗು ಹನುಮಂತ, ಈಗ ನಿನ್ನ ಮೇಲೆ ಶನಿಯ ಪ್ರಭಾವ ಪ್ರಾರಂಭವಾಗುತ್ತಿದೆ ಎಂದನು. ಅದಕ್ಕೆ ಹನುಮಂತನು, ನಿಮ್ಮ ನಿರ್ಧಾರವನ್ನು ಬದಲಿಸಲು ಸಾಧ್ಯವಿಲ್ಲವೆಂದರೆ ಅದಕ್ಕೆ ನಾನು ಏನು ತಾನೇ ಮಾಡುವುದಕ್ಕೆ ಸಾಧ್ಯವಿದೆ Shanideva? ಈ ರಾಮಭಕ್ತನಲ್ಲಿ ನಿಮಗೆ ಎಲ್ಲಾದರೂ ಜಾಗ ಸಿಕ್ಕರೆ ಅದನ್ನು ಪಡೆದುಕೊಳ್ಳಿ, ನಿಮಗೆ ಸ್ವಾಗತ Shanideva. ನಿಮ್ಮ ನಿಯಮ ಅದೇನಿದೆಯೋ ಅದನ್ನು ನೀವು ಪಾಲನೆ ಮಾಡಿ, ನಾನು ಏನನ್ನ ಮಾಡಬೇಕು ಅದನ್ನು ನಾನು ಮಾಡ್ತೀನಿ ಅಂತ ಮುಗುಳು ನಗುತ್ತಾ ಹನುಮಂತನು ಶ್ರೀರಾಮನ ಧ್ಯಾನವನ್ನು ಮಾಡಲು ಕುಳಿತು ಬಿಟ್ಟನು. ಆನಂತರ ಶನಿದೇವನು ಅತಿ ಕೋಪದಿಂದ ನೋಡಿಯೇ ಬಿಡೋಣ ಏನಾಗುತ್ತದೆ ಎಂದು ಧ್ಯಾನ ಮಾಡುತ್ತಿದ್ದಂಥ ಹನುಮಂತನ ತಲೆಯ ಮೇಲೆ ಕುಳಿತು ಬಿಟ್ಟ. ಇದರಿಂದ ಹನುಮಂತನಿಗೆ ತನ್ನ ತಲೆಯಲ್ಲಿ ಕೆರೆತ ಶುರುವಾಯಿತು. ಹನುಮಂತನು ಅವನ ತಲೆಯನ್ನ ಕೆರೆಯುತ್ತಿರುವುದನ್ನು ಕಂಡು ಶನಿದೇವನು ನಗಲು ಪ್ರಾರಂಭಿಸಿದನು. ಆಗ ಹನುಮಂತನು ತನ್ನ ಕೆರೆತವನ್ನು ಹೋಗಲಾಡಿಸಲು ಒಂದು ಬಂಡೆಯನ್ನು ತೆಗೆದುಕೊಂಡು ಶ್ರೀರಾಮ ಎನ್ನುತ್ತಾ ತನ್ನ ತಲೆಯ ಮೇಲೆ ಇಟ್ಟುಕೊಂಡು ಬಿಟ್ಟ. ಆಗ ಹನುಮಂತನ ತಲೆಯ ಮೇಲೆ ಕುಳಿತಿದ್ದ ಶನಿದೇವನು ಬಂಡೆಯ ತೂಕಕ್ಕೆ, ಇದೇನಿದು ಹನುಮಂತ, ಬಂಡೆಯನ್ನ ತಲೆಯ ಮೇಲೆ ಇಟ್ಕೊಳ್ತಿರುವೆಯಲ್ಲ ಎಂದಾಗ, ಹೌದು Shanideva, ನನ್ನ ತಲೆಯಲ್ಲಿ ಏಕೋ ಕೆರೆತ ಉಂಟಾಗಿದೆ, ಹಾಗಾಗಿ ಈ ರೀತಿ ಮಾಡ್ತಿದ್ದೇನೆ ಎಂದನು. ಅದಕ್ಕೆ ಶನಿದೇವನು, ಕೆರೆತ ಉಂಟಾದರೆ ಅದಕ್ಕೆ ಯಾವುದಾದರೂ ತೈಲವನ್ನು ಔಷಧಿಯನ್ನು ಹಚ್ಚಬಹುದಲ್ಲವೇ ಎಂದಾಗ, ಇಲ್ಲ Shanideva, ನನ್ನ ಸ್ವಭಾವದಲ್ಲಿ ನನಗೆ ಕೆರೆತ ಉಂಟಾದರೆ ನಾನು ಈ ರೀತಿಯೇ ಮಾಡುತ್ತೇನೆ, ಆಗ ನನಗೆ ಕೆರೆತ ಕಡಿಮೆಯಾಗುತ್ತೆ ಎಂದು ಹೇಳುತ್ತಾ ಮತ್ತೊಂದು ಬಂಡೆಯನ್ನು ತೆಗೆದುಕೊಂಡು ತನ್ನ ತಲೆಯ ಮೇಲೆ ಇಟ್ಟುಕೊಂಡ. ಬಂಡೆಯ ತೂಕ ಹೆಚ್ಚಾಗಿದ್ದಕ್ಕೆ Shanideva ಅದನ್ನು ತಾಳಲಾರದೆ, ಅಯ್ಯೋ ಹನುಮಂತ, ಈ ತೂಕವನ್ನು ನನಗೆ ತಡೆಯಲು ಸಾಧ್ಯವಾಗುತ್ತಿಲ್ಲ, ಇನ್ನು ಸ್ವಲ್ಪ ಹೊತ್ತು ಹೀಗೆ ಇದ್ರೆ ನಾನು ಬದುಕುವುದೇ ಕಷ್ಟ, ಮೊದಲು ಬಂಡೆಗಳನ್ನು ಕೆಳಗಿಳಿಸಿ ಬಿಡು ಎಂದನು. ಅದಕ್ಕೆ ಹನುಮಂತನು, ಕ್ಷಮೆ ಇರಲಿ Shanideva, ನನಗಿನ್ನೂ ಕೆರೆತ ಹೋಗಿಲ್ಲ ಎಂದು ಮತ್ತೊಂದು ಬಂಡೆಯನ್ನು ತೆಗೆದುಕೊಂಡು ಜೈ ಶ್ರೀರಾಮ ಎನ್ನುತ್ತಾ ತನ್ನ ತಲೆಯ ಮೇಲೆ ಇಟ್ಟುಕೊಂಡ.
ಬಂಡೆಯ ವಿಪರೀತವಾದ ತೂಕಕ್ಕೆ ಹನುಮಂತನ ತಲೆಯ ಮೇಲಿದ್ದ ಶನಿದೇವನು, ಅಯ್ಯಯ್ಯೋ ಬೇಡ ಬೇಡ ಹನುಮಂತ, ದಯವಿಟ್ಟು ಕ್ಷಮಿಸಿಬಿಡು, ನನಗೆ ನಿನ್ನ ಮೇಲಿರಲು ಆಗುತ್ತಿಲ್ಲ ಎಂದು ಶನಿದೇವನು ಉಸಿರುಗಟ್ಟುತ್ತಾ ವಿಲವಿಲ ಒದ್ದಾಡುತ್ತಿದ್ದ. ಅದಕ್ಕೆ ಹನುಮಂತನು, ನನ್ನ ಮೇಲಿರಲು ನಿಮಗೆ ಆಗುತ್ತಿಲ್ಲವೆಂದರೆ ಹೊರಟು ಹೋಗಿ ಎಂದನು. ಆಗ ಶನಿದೇವನು, ಅಯ್ಯೋ ಹನುಮಂತ, ಈ ಸಮಯದಲ್ಲಿ ತಮಾಷೆ ಬೇಡ, ನಾನು ಹೇಗೆ ಹೋಗಲು ಸಾಧ್ಯ, ನಾನೀಗ ಸಿಲುಕಿಕೊಂಡಿದ್ದೇನಲ್ಲ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು, ನಾನು ಎಂದಿಗೂ ಮತ್ತೆ ನಿನ್ನ ಹತ್ತಿರವೂ ಸುಳಿಯುವುದಿಲ್ಲ ಎಂದನು. ಅದಕ್ಕೆ ಹನುಮಂತನು, ಕೇವಲ ನನ್ನ ಹತ್ತಿರವೇ ಅಲ್ಲ, ನನ್ನ ಭಕ್ತರ ಮೇಲೂ ನಿನ್ನ ವಕ್ರದೃಷ್ಟಿ ಬೀಳಬಾರದೆಂದು ಕೇಳಿದನು. ಅದಕ್ಕೆ ಶನಿಯು, ಸರಿ ಸರಿ ಹನುಮಂತ, ನಿನ್ನ ಭಕ್ತರಿಗೂ ಕೂಡ ನನ್ನ ವಕ್ರದೃಷ್ಟಿ ಬೀಳುವುದಿಲ್ಲ, ಮೊದಲು ಈ ಬಂಡೆಗಳನ್ನು ಕೆಳಗಿಳಿಸಿ ಬಿಟ್ಟರೆ ಸಾಕು ಎಂದು ಕೇಳಿಕೊಂಡನು. ಆಗ ಹನುಮಂತನು ಬಂಡೆಗಳನ್ನು ಕೆಳಗಿಳಿಸಿ ಶನಿದೇವನನ್ನು ಮುಕ್ತಿಗೊಳಿಸಿದ. ವಿಪರೀತ ಒತ್ತಡದಿಂದ ಶನಿದೇವನ ದೇಹದಲ್ಲಿ ಅನೇಕ ನೋವುಗಳಾಗಿದ್ದವು. ಇದರಿಂದ ಶನಿದೇವನು, ಹೇ ರಾಮಭಕ್ತ ಹನುಮಂತ, ನನ್ನ ದೇಹದಲ್ಲಾಗಿರುವ ನೋವುಗಳಿಗೆ ನಿನ್ನ ಹತ್ತಿರ ಎಣ್ಣೆ ಅಥವಾ ತೈಲವೇನಾದರೂ ಇದೆಯಾ ಎಂದು ಕೇಳಿದನು. ಅದಕ್ಕೆ ಹನುಮಂತನು, ನನ್ನ ಹತ್ತಿರ ಸಿಗುವುದಿಲ್ಲ ಸೂರ್ಯಪುತ್ರ, ಆದರೆ ಎಂದಿನಿಂದಲೇ ನಿಮ್ಮ ವಕ್ರದೃಷ್ಟಿ ಪಾರಾಗಲು ಭಕ್ತರು ನಿಮಗೆ ಎಳ್ಳೆಣ್ಣೆ, ಸಾಸಿವೆ ಎಣ್ಣೆಯಂತಹ ತೈಲದಿಂದಲೇ ದೀಪ ಹಚ್ಚೋದು ಮತ್ತು ಅಭಿಷೇಕವನ್ನ ಮಾಡಿ ಪ್ರಾರ್ಥನೆ ಮಾಡುತ್ತಾರೆ ಎಂದು ಹೇಳಿದನು. ಅಂದಿನಿಂದ ಶನಿದೇವನು ಹನುಮಂತನ ಹತ್ತಿರವಾಗಲಿ ಅಥವಾ ಹನುಮಂತನ ಭಕ್ತರಿಗೆ ತನ್ನ ವಕ್ರದೃಷ್ಟಿಯನ್ನು ಬೀರೋದಿಲ್ಲ ಅಂತ ಹೇಳಲಾಗುತ್ತೆ. ಇದಕ್ಕೆ ಇನ್ನೂ ಅನೇಕ ಕಾರಣಗಳಿವೆ, ಅನೇಕ ಕಥೆಗಳು ಕೂಡ ಇವೆ. ಆದರೆ ಈ ಕತೆ ಅತಿ ಮುಖ್ಯವಾದದ್ದು ಅನ್ನೋ ಕಾರಣಕ್ಕೆ ಇದನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಇದನ್ನು ಕೇಳಿ ನಿಮಗೇನನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೇ ಈ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆಯನ್ನು ಮಾತ್ರ. ಎಲ್ಲರೂ ಭಕ್ತಿಯಿಂದ ಜೈ Hanuman ಅಂತ ಕಮೆಂಟ್ ಮಾಡಿ, ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ. ಧನ್ಯವಾದಗಳು.